நீ கதான மத்த மணியாக இல்ல நன்கார மழியர ஜிட்டி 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 மழிஹத்தி நன்காரி தண்டியன எல்லா கணசவா தரல் நோடி எல்லா தோர்ஸ்க்கொண்டிகி தோர்ஸ்க்கொண்டே நானும் தோம்பர்ல எல்ல அால் கடை நின்ோ மணி கடை நேனும்ங்கட்டான பால்ஸ் கடைனே நின் அல்லர் நோட் தடீனா ஜிட்டி ஜிட்டி மழின் அல்லந்த இல்லை மட்ட பண்ணி நடு ஃண்டி நடுகுந்தங்கோட அம்மா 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 அக்கி இல்ஸ் அந்த இதன் பால்ஸ் வந்து நோட் மணி அந்த இத இது ஓ அோட கண்ண காணுவல்லு எக்கடி நோட்கொண்டு தவ ಬಸವ ಬಾ ಅಂತ ಹೇಳಿ ಮನಿಗೆ ನನ ಅಂತ ಹೇಳಿ ಮನಿಗಕ್ಕಿ ಏನ್ ಬಂದಾಳು ಏನ್ ಇಲ್ಲ ಇಂಥ ತುಂತುರು ಮಳೆಯಾಗಿದ್ದು ಆಗಿದ್ವು ಕಟ್ಟ ನಮಗೂ ಥಂಡಿ ಹಸ್ತೈತಿ ತಾನು ಅಂತ ಥಂಡಿಗ್ ಮೊದ್ಲು ಹಾಳಾಗೋದಿಲ್ಲ ಬಸವರ ಇನ್ನ ಬಂದಿನೂ ಬಂದಿಲ್ಲ ಇಂಥ ಟೈಮ್ದಾಗ ಬಸವರ ಬಂದ್ರ ಕಾವರ ಅಕ್ಕಿ ಇಬ್ರು ಕೂಡಿ ಹಾ ಬರ್ತಾಳೆ ಏನ್ ಇಲ್ಲ ನೋಡೋಣ ಯಾಕೋ ಬರವಾಳ ಅಕ್ಕಿ ಗಂಡುನು ಮತ್ ನನ್ನ ಅವ ಗಂಡ ಸಾಪಾಪ அவங்க பா அந்தவாள் ஏன் ரீப்போட் மழிஹத்தி நம்ம நன்க ஆக்தி கொஸ்தீ இல்லேத்தா அந்தவா நன்க ಆದ್ರೂ ನಾವು ಹಿಂಗ್ ನಡಗಿದೀವಿ ಅಂದ್ರ ಮತ್ ಅದೇನು ಯಾರ ತಿಳ್ಕೋಬಾರದಲ್ಲ ಅದಕ್ಕಂತಡಿಯಾಗಿ ನಿಂತೇನ್ ಹಿಂಗ ಸ್ಟಡಿಯಾಗಿ ನಿಂತಿರಿ ಹಿಂಗ ಸ್ಟಡಿಯಾಗಿ ಹಿಂಗಿದೆ ಸ್ಟಡಿ ಇದು ಥಂಡಿ ಥಂಡಿ ಹತ್ತಿ ನಡಕ್ ಬಂದ ಜಲ್ಮ್ ಜಲ್ ಅಂದ್ ಹೋಗೇತಿ ನೀವರ ಅರ್ಧ ತಾಸ ಬಿಡಾಕ್ ತಯಾರಿಲ್ರಿ ಮನ್ಯಾಗ ನನ್ ಗಂಡಗರ ಏನ್ ಹೇಳಿ ಬರ್ಬೇಕ್ರಿ ನಾನು

ಏನ ತಂಡಿ ಹತ್ತಿ ನನಗೂ ಮದ್ಲ ನಿಮ್ ಮನ್ಯಾಗ ಒಂದ್ ಕುಂದ್ರಾಕ್ ಒಂದ್ ಗಾದಿ ಸತೇಕ್ ಇಲ್ರಿ ಬೆಚ್ಚ ಕುಂದ್ರಾಕ್ ಮನಿ ಕರ್ಕೊಂಡ್ ಹೋಗಿರಿ ನೀವು ಅಲ್ಲ ಗಾದಿ ಅಂತ ನೀನ ಅದಿ ಅಲ್ಲ ನನಗ್ ಗಾದಿ ಎದಕ್ ಬೇಕು ಅಲ್ಲೇ ಬೆಚ್ಚಗ ನೀನ್ ಅಂತಲ್ ಕುಂತ ಅಂದ್ರ ನಾನು ಬೆಚ್ಚಗ ನೀನು ಬೆಚ್ಚಗ ಅಕ್ಕಿ ಹೋಗಿ ನೀವ್ ಏನ್ ಮಾತಾಡ್ತೀರಿ ಮತ್ ಏನ್ ಮಾತಾಡುದೇನ ಇದ್ದಂಗ ಇದಿ ಇಲ್ಲೋ ಮತ್ ನೀನು ಹಂಗ ಮಾತಾಡುದು ಇರುದನ್ನ ಬಾ ನೀನ್ ನಡ್ರಿಪ್ಪ ಬಾಯಿಲ್ಯಾ

ಚಾಯ್ ಹಾಕಿ ಕುಂತ ಕಟ್ಕಿ ಹಾಕ್ತೇನೆ ಕಟ್ಗಿಕ್ ಮುಂದ್ ಕುಂತ ಕಾಸ್ಕೊಳಿ ಅದ್ರ ಮಜಾನ ಬೇರೆ ಕಟ್ಗಿ ಮುಂದ್ ಕಾಸದ್ ಬೆಚ್ಚಗ ಆಗಿ ಈಗ ಎಲ್ಲಾರು ಗ್ಯಾಸ್ ಮೇಲೆ ಗ್ಯಾಸ್ ಬಂದ್ಬಿಟವಲ್ರಿ ಗ್ಯಾಸ್ ಕಾಯಿ ಹುಡ್ಕೋ ಕುಂತ ಬಿಡ್ತಾರ ನೋಡ್ರಿ ಈಗ ಬೇಡ ನಮ್ ಮೊದ್ಲಿಂದ ಮೊದಲಿನ ನಾನ್ ಕಟಗಿದಾಗ ಏನ್ ಏನ್ ಕಾಸಲ್ಲ ಮತ್ ಲಗುಣನ ಕಡ್ಕೋ ನಾವು ಮಾಡ್ತೇವೆ ಏನ್ ಮಾತಾಡ್ತತನ ನಿಂದ್ರಾಕ್ ಸ್ಟಡಿ ಆಗಿನ ಕಟಿಗೆ ಕಾಸು

ಮತ್ತೇನ್ರಿ ನೋಡ್ರಿ ಬ್ಯಾಂಕಿಗ್ ಪಂಕಿ ಹೋಗಿ ಬಂದ್ರೇನ್ರಿ ಬ್ಯಾಂಕಿಗೆ ಹೋಗಿ ಹೋಗ್ಬೇಕ ಮಾಡಿ ನಿಂತ್ಯಾಗ ಎಲ್ಲಿ ಹೋಗಿ ಬರಲಿ ಅದಕ್ಕೆ ನಿನ್ ದಾರಿನ ಕಾಯಕತ್ತಿ ನನ್ನೂ ಕರ್ಕೊಂಡು ಹೋಗ್ಬೇಕಂತ ಮಾಡಿರಿ ನಾ ಇನ್ನು ಇಬ್ರು ಕುಡಿ ಬೆಚ್ಚಗ ಆಗ್ಯ ಇಬ್ಬರು ಕುಡಿ ಮಾರ್ಕೆಟಿಗೆ ಹೋಗೋಣ ಮಾರ್ಕೆಟಿಗೆ ಹೋಗ್ಯ ಬ್ಯಾಂಕ್ನ್ಯಾಗ ನೋಡಿಲ್ಗೆ ಎ ಟಿ ಎಮ್ ಅಂತ್ಯಕನ ಇದಿರ್ತೈತಿ ಯಾವಾಗಲೂ ಎಲ್ಲಿ ತಾನು ಗಾಯಕುದು ಹಾಕ್ತಾನೆ ಹಿಂಗೆ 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 ಗಾಯಕ್ಕೆ ಉಜ್ಜಿ ಬಿಟ್ಟೆನಂದ್ರೆ ತಗೊಂಬಂದ್ಬಿಡ್ರಿ ಹೇಳ್ಬಿಡ್ರಿ ಹಂಗಂದ್ರ ಕೋಡ್ ನಂಬರ್ ನೀವ್ ಯಾಕೆ ಸುಸ್ತ ತಗೋತೀರಿ ಥಂಡಿಂಗ್ ನಡಗಾಕತ್ತೀರಿ ನಾನ ತಗಸ್ಕೊಂಡ್ ಬಂದ್ಬಿಡ್ತಾನೆ ಹೋಗಿ ಎಟಿಎಂ ಹೋಗಿ ತಗೊಂಡ್ ಬರ್ತಾನೆ ತಗೋರಿ ನೀವ್ ಮೊದ್ಲ ಥಂಡ್ ಹೆತ್ತಿ ನಡಗಾತಿರಿ ನಾವ್ ಆರಾಮ್ ಬಸ್ಸಿಗೆ ಹೋಗಿ ಬರ್ತಾನೆ ನೀವ್ ಕಾರ್ ಗಾಡಿ ನಿಮ್ಮ ಆಳ ಎಲ್ಲಿ ಹೋಗ್ಯಾನ ಕಾರ್ ಗಾಡಿ ತಂದು ನೀವ್ ಬರ್ಬೇಕ ಕತ್ತಿದ್ರ ರಾಮಾಯಣ ಕೇತ್ರ ಕಾರ್ ಗಾಡಿ ದಾಡ ನೀವು ಮೊದ್ಲ ಹೊರಗಡೆ ದಾಡ್ ಪಾಡ್ಕ್ ಹೋದ್ರ ಪ್ಯಾಂಟ್ ಮೇಲೆ ಹೋಗುದಿಲ್ಲ ದೋತ್ರಾ ದೋತ್ರ ಪಾತ್ರ ಯಾವಾಗ ಉಟ್ಕೊಂತ ಕುಂದಿರ್ತೀರಿ ನೀವ್ ಏನ್ ಅದೇನ್ ಬಾಳನಾ ಒಂದ್ ನಾಕ್ ಇರ್ನಿ ನೋಡ್ ನೀನು ಇತ್ತು ದೊಡ್ಡ ಸೀರಗಿ ಓದ್ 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 ಕದಕೊಂಡ್ ಬರ್ತಿ ನಾನ್ ನಾಲ್ಕು ಸಿ ನಾಕ್ ಹಿಂಗ್ ಮಾಡಿ ಹಿಂಗ್ ಮಾಡಿನ್ ತುರ್ಕಿನ ಕುಳ್ಯಾಗ ಹಿಂಗ್ ಏರ್ಸಿ ಕಟ್ ಬಿಟ್ಟ ನನ್ ಕಚ್ ರೆಡಿ ರೆಡಿ ಬಿಡ್ರಿ ರೆಡಿನೆಲ್ಲಾಕೋಬೇಡ್ರಿ ಪ್ಯಾಂಟ್ ಚಂದ ಕನ ಕತ್ತಿರಿ ಪ್ಯಾಂಟ್ ಅನ್ನ ಹಾಕೊಂಡ್ ಬಿಡ್ರಿ ನೀವು ನಾವು ಗೌಡ್ರ ಅಂದ್ರ ಕಚ್ಚಿನ ಇದ್ರ ಅಷ್ಟ ಗೌಡ್ರ

ಏನ ಹೇಳಾ ನಿನ್ನೆಲ್ಲ ನಂದೆ ಎಲ್ಲಾನು ನಿಂದ ಐಕಿ ಎಲ್ಲಾನು ನಂದೈತ ಅನ್ನೋ ಗೊತ್ತೈತಿ ಬಿಡ್ರಿ ನೀ ಮನಿನೋ ನಂದೈತ ಅನ್ನೋದು ನಾನು ಗೊತ್ತೈತಿ ನಾನು ನಿನ್ನವನ ತಗೋ ಮತ್ತೆ ನೀ ದರ ರಾಜನಂತೆ ನೀವು ನನ್ನವನಾಗಿ ಬಿಡ್ರಿ ಹಂಗಾಟಿ ಹಿಂಗಾಟಿ ಮಾಡಿ ಎಟಿಎಂ ಕೊಟ್ರಿ ತಗೋರಿ ಇಡ್ಗೋರಿ ಒಂದೇನಿಲ್ಲ ಒಂದ 10000 ರೂಪಾಯಿ ಬೇಕಾಗಿತ್ತ್ರಿ ಆ 10000 ಬೇಕಾಗಿತ್ತಾ ಹಾರಿ

ಮಾರ್ಕೆಟಿಂಗ್ ಹೋಗಿ ಬಂದ್ ಬಿಡ್ರಿ ಮತ್ತ್ ಇಷ್ಟ ಎಲ್ಲ ನೋಡಿದ್ರು ನೋಡ್ಲನ್ ಹೆಂಗ್ಕೊಂಡ್ ನೋಡ ಗೌಂಡ್ ಇಲ್ದೇನ್ ಇಂತನಿ ನಾನ್ ಒಲ್ ಮರಿ ನೀನ್ ನೋಡಿದ್ರೇನ್ ಇಲ್ಲ ಹೋ ಎಂತಾದ ವಾಯು ವಾಯೋತ್ ಕೆಲಸ ಯಾರು ಆಗಿಲ್ಲ ಸ್ವಲ್ಪ ಬೆಚ್ಚಗು ಆಗ್ಲಿಲ್ಲ ಯಾರು ಆಗ್ಲೇ ಇಲ್ಲಿ ಕೆಲಸ ಬಂದಿದ್ದ ರೆಡಿ ಆಗಿ ಹೂ ಹಾಕೊಂಡ್ ಬಂದು ಏನ್ ಈಗ ಮಾಡುದೈತಿ ಮನಿಗ್ ಹೋಗ್ಬಿಡ್ತಾನಿ ಗಂಡ ಬರೋ ಟೈಮಿಗೆ ಗಂಡ ಬರ ಕೈ ಕೆತ್ತ ಅವನ ಕಡೆಯ ಒಂದ್ ಎರಡ್ನೂರ್ ಮುನ್ನೂರು ರೂಪಾಯಿ ಕೆತ್ತಿದ್ರ ಆದ್ರ ಆಗ ಹೋಗ್ಬಿಡ್ತೇದಾಗ ಕೈ ಕೊಟ್ಲು ನೋಡ್ರ ಮ್ಯಾಲ್ ಬಿಟ್ಟು ತಳದ್ ನೀನಾರ ಬಾಸ್ ಅರ್ಥ ಮಾಡ್ಕೋಂದ್ರೂ ಬೆಸ್ಗಾರ ಆಗುಣ ಏನ್ ಮಾಡ ನನ್ ಪಜತಿ ಯಾವ್ದು ಇತ್ತು ದೇವ ಹಾವು ಸಾಯಿಲ್ಲ ಕೋಲು ಮುರಿ ಕೋಲಾರ ಎದ ಕೋಲಿ ಕೋಲಿಗೆ ಇಲ್ಲ ಏನು ಯಾವ್ದು ಆಗಲಿಲ್ಲ ಹೋಗಿ ಬಿಡ್ತೀವಿ ಇಡ್ಲೇ ನಿಂತಿದೆ ನಂಗಾರ ಕಡಿ ಕಾಲಕ್ಕೂ ನಾಳೆ

ಆಮೇಲೆ ಇಲ್ಲಿ ಪಾಲ್ಸ್ ಕಡೆ ನಿಂತೇನೆ ಅಂತ ಇಲ್ಲಿ ಬಂದ್ರಿ ಆಮೇಲೆ ಥಂಡ್ ಹೆಚ್ಚಿ ಅಂತ ಮನಿ ಕಡೆ ಕರ್ಕೊಂಡು ಹೋದ್ರಿ ಮನಿ ಕಡೆ ಕರ್ಕೊಂಡು ಒಂದ್ ಈಟ್ ಇನ್ನೊಂದ್ ನಾಕ್ ಹೆಜ್ಜಿಗೆ ಬಸ್ ಸ್ಟ್ಯಾಂಡ್ ಇರ್ತೇವೆ ಒಂದ್ ಯಾರೋ ಒದ್ರಾಕ್ ಬಂದ್ಬಿಟ್ರ ಅವ್ರ ಒದ್ರಕೊಂತ ಒಳಗ್ ಹೋಗ್ಬಿಟ್ರಿ ನಾ ಕೇಳಿದ್ ಏನಾತ್ರಿ ನಿಮ್ಗ ಕೇಳಿದ್ ಮಾಡೋಣ ಅಲ್ಲ ಈಗ ಮೊದಲ ಇಬ್ಬರು ದತ್ತ ವ್ಯವಸ್ಥೆ ಆಮೇಲೆ ಮತ್ ಉಳಿಕಿದ್ದೆಲ್ಲಾರಿ ಹಾಕೇನೆ ದತ್ತ

ಬಿಡ್ರಿ ನಿಮ್ ತಲಿ ಅಷ್ಟು ಗೋರಿಗ್ ಹೊಕ್ಕೇನ್ರಿ ನಮ್ಮ ಮನಿಗೆ ನನ್ನ ಗಂಡ ಬುಲ್ ಟೈಮ್ ಆತ್ರಿ ನಾಳೆ ನೋಡೋಣ ಅಂತೀ ಹಿಂಗ ಮಾಡಿ ಹೋಗ್ಬಾರ್ದು ನೀನು ಮತ್ತ ನಿರಾಶೆ ಆಕತ್ತಿದ ಮೊದಲ ಇಬ್ರು ಬೆಚ್ಚಗ ಪ್ರಿಂಟಿಂಗ್ ಮಿಷನ್ ಹಾಕ್ತೇನ್ ಬಾ ಬೆಚ್ಚನು ನೋಡ್ಕೊಡ್ತೇನೆ ತೊಗೊಂಡ್ ಹೋಗಂತ್ಯಾ